ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಇಬ್ರಿಯರಿಗೆ 12ನೇ ಅಧ್ಯಾಯ 14ನೇ ವಚನ. ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ
ಎಲ್ಲಾರ ಸಂಗಡ ಸಮಾಧಾನದಿಂದಿರುವುದಕ್ಕೂ
ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ.
ಪ್ರಯತ್ನ ಮಾಡಿರಿ.
ಆಮೇನ್, ಹಲ್ಲೆಲೂಯಾ.
ಆಮೇನ್, ಹಾಲೆಲೂಯಾ. ಎಲ್ಲಾರ ಸಂಗಡ, ಒಬ್ಬರ ಸಂಗಡ ಅಲ್ಲ, ಎಲ್ಲಾರ ಸಂಗಡ ಏನಿರ್ಬೇಕು?
ಎಲ್ಲಾರ ಸಂಗಡ
ಸಮಾಧಾನದಿಂದ ಇರಬೇಕು.
ಸಮಾಧಾನದಿಂದಿರಬೇಕು.
ಹಾಲೆಲೂಯಾ. ಓದ್ ಮತ್ತೆ ಒಂದ್ಸಲ ಓದ್ಕೋಣ.
ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ.
ಹಾಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ಸಮಾಧಾನದಿಂದ ಇರಬೇಕು, ಪರಿಶುದ್ಧದಿಂದಲೇ ಇರಬೇಕು.
ಆಮೇನ್.
ಹಾಲೆಲೂಯಾ. ಅವ್ರು ಇದು ಪ್ರಯತ್ನ ಮಾಡ್ಬೇಕು.
ದೇವರಿಗೆ ಸ್ತೋತ್ರ.
ನಾವು ಸಮಾಧಾನ ಇರಬೇಕು ಅಂತಂದ್ರೆ ದೇವರ ಹತ್ರನೇ ಸಮಾಧಾನ ಕೇಳಬೇಕು. ಪರಿಶುದ್ಧಾಗಿ ನಡಿಬೇಕು ಅಂತಂದ್ರೆ ತಂದೆ ಹತ್ರನೇ ನಾವು ಪರಿಶುದ್ಧಾಗಿ ಬೇಡ್ಕೋಬೇಕು.
ಆಮೇನ್,
ಹಾಲೆಲೂಯಾ. ನಾವು ಡೈರೆಕ್ಟ್ ಸಮಾಧಾನ ಪಡ್ಸೋಕು ಆಗೋದಿಲ್ಲ, ಡೈರೆಕ್ಟ್ ಪರಿಶುದ್ಧಾಗಿರಕ್ ಬರಲ್ಲ. ಎಲ್ಲ ನಮ್ಗೆ ಯಾರು ಕೊಡ್ಬೇಕು? ದೇವರೇ ಕೊಡ್ಬೇಕು.
ಆಮೇನ್,
ಒಬ್ಬ ಮನುಷ್ಯ ಸಮಾಧಾನ ಇರಬೇಕು ಅಂತಂದ್ರೆ ತಂದೆ ಅವ್ರ ಸಂಗಡ ಇರಬೇಕು.
ಆಮೇನ್, ಹಲ್ಲೆಲೂಯಾ.
ಒಬ್ಬ ತಂದೆ ಪರಮಾತ್ಮ ಅವ್ರ ಸಂಗಡ ಇದ್ರೆ ಅವ್ರು ಸಮಾಧಾನದಿಂದ ಇರ್ತಾರ.
ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ಅವ್ರು ಪ್ರಾರ್ಥನೆದಾಗಿದ್ರೆ ಅವ್ರು ಸಮಾಧಾನದಿಂದ ಇರ್ತಾರ. ಅವ್ರಿಗೆ ಸಮಾಧಾನ ಯಾರಿಲ್ಲ, ಅವ್ರಿಗೆ ಸಮಾಧಾನ ಪಡಿಸ್ಬೇಕು.
ಆಮೇನ್, ಹಲ್ಲೆಲೂಯಾ.
ಈಗ ದೇವರಿಗೆ ಸ್ತೋತ್ರ. ನಾವು ಸಮಾಧಾನ ಇಲ್ಲ ಅಂತಂದ್ರೆ ನಮ್ಗೆ ಸಮಾಧಾನ ಪಡಿಸೋರು ಯಾರು? ನಾವು ಪ್ರಾರ್ಥನೆದಾಗ ಕುಂತಾಗ ತಂದೆ ನಮ್ಗೆ ಸಮಾಧಾನ ಪಡಿಸ್ತಾನ.
ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ನಮಗ್ ಪರಿಶುದ್ಧ ಮಾಡ್ತಾನ. ಯಾವಾಗ ನಾವು ಪ್ರಾರ್ಥನೆದಾಗ ಕುಂತಾಗ, ಯಾವಾಗ ನಾವು ವಾಕ್ಯ ಹೋದಾಗ, ಯಾವಾಗ ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗ, ಹಾಲೆಲೂಯಾ, ಚರ್ಚಿಗೆ ಹೋದಾಗ ಬಹಳ ಸಮಾಧಾನ ಸಿಗ್ತದ. ಹಾಲೆಲೂಯಾ. ಯಾವಾಗ ನಾವು ಒಂಟಿ ಆಗಿದ್ದಾಗ ನಾವು ಹೋಗಿ ಪ್ರಾರ್ಥನೆ ಮಾಡಿದ್ರೆ ದೇವ್ರು ಸಮಾಧಾನ ಕೊಡ್ತಾನ.
ಆಮೇನ್, ಹಲ್ಲೆಲೂಯಾ.
ನಮಗ ಗೊತ್ತಿದ್ರೆ ನಾವು ಪ್ರಾರ್ಥನೆ ಮಾಡಲ್ಲ, ಸಮಾಧಾನ ಪಡ್ಕೋಕ್ಕಾಗಿ ನಾವು ಪ್ರಾರ್ಥನೆ ಮಾಡಲ್ಲ. ಯಾವಾಗ ನಾವು ಸಮಾಧಾನ ಪಡ್ಕೊಂತೀವಿ, ಪ್ರಾರ್ಥನೆದಾಗ ಜಯ ಹೊಂದ್ಕೊಂತೀವಿ, ನಾವ್ ಇನ್ನೊಬ್ಬರಿಗೆ ಸಮಾಧಾನ ಪಡ್ಸಕ್ಕ ದೇವ್ರು ನಮ್ಗೆ ಆತರ ಮಾಡ್ತಾನ, ವರದಾನ ಕೊಡ್ತಾನ.
ಆಮೇನ್, ಹಲ್ಲೆಲೂಯಾ.
ನಾವು ಸಮಾಧಾನ ಇರಬೇಕು ಅಂತಂದ್ರೆ ನಮ್ಮ ಜೀವನದಾಗ ದೇವ್ರ ಕೆಲಸ ಮಾಡ್ತಾನ. ನಿನ್ನ ಅಣ್ಣ ತಮ್ಮರು, ನಿನ್ನ ಬಂಧು ಮಿತ್ರರು, ನಿನ್ನ ಅಕ್ಕ ತಂಗಿಯರು, ನಿಮ್ಮ ಚರ್ಚ್ ಜನರು ಸಮಾಧಾನ ಕಳ್ಕೊಂಡಾರ, ಧೈರ್ಯ ಇಲ್ಲ, ಬಲ ಕಳ್ಕೊಂಡಾರ, ಸೋತೋಗ್ಯಾರ ಅಂತಂದ್ರೆ ಅವ್ರಿಗೆ ಸಮಾಧಾನ ಹೇಳ್ರಿ, ವಾಕ್ಯ ಹಿಡ್ಕೊಂಡು ಪ್ರಾರ್ಥನಾ ಮಾಡಿ, ಅವ್ರಿಗೆ ಹೋಗಿ ಧೈರ್ಯ ಕೊಡ್ರಿ,
ಆಮೇನ್, ಆಮೇನ್, ಹಲ್ಲೆಲೂಯಾ. ಆಮೇನ್, ಹಲ್ಲೆಲೂಯಾ.
ಸಮಾಧಾನ ಹೇಳ್ರಿ.
ಆಮೇನ್,
ಅವ್ರು ಎಲ್ಲಿ ಬಲ ಕಳ್ಕೊಂಡಾರ ನೋಡ್ರಿ, ಅವ್ರು ಯಾಕೆ ಬೇಜಾರಾಗ್ಯಾರ ನೋಡ್ರಿ. ನಿಮಗೆ ಗೊತ್ತದ, ನಿಮ್ಮ ಚರ್ಚ್ ಜನರು, ನಿಮ್ಮ ಅಕ್ಕ ತಂಗಿಯರು, ಬಂಧು ಬಳಗ ಮಿತ್ರರು ಯಾರು ಸಮಾಧಾನ ಕಳ್ಕೊಂಡಾರ ಅಂತಂದ್ರೆ ಹೋಗಿ ಅವರಿಗೆ ಸಮಾಧಾನದ ವಾಕ್ಯ ಹೇಳ್ರಿ, ಅವರಿಗೆ ಸಮಾಧಾನ ಪಡಿಸ್ರಿ.
ಆಮೇನ್, ಹಲ್ಲೆಲೂಯಾ.
ದೇವರಾನ ಬಾ, ಒಬ್ರಿಗೊಬ್ರು ನಾವು ಪ್ರಾರ್ಥನೆ ಮಾಡೋಣ, ಒಂದು ಒಗ್ಗಟ್ಟಾಗಿ ಪ್ರಾರ್ಥನೆ ಮಾಡೋಣ ಬಾ ಅಂತ ಅವರಿಗೆ ಧೈರ್ಯ ಹೇಳ್ರಿ.
ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ಅವರ ಜೀವನದಾಗ ಧೈರ್ಯ ನೀವ್ ಹೇಳ್ಬೇಕು, ಸಮಾಧಾನ ಪಡಿಸ್ಬೇಕು.
ಆಮೇನ್, ಹಲ್ಲೆಲೂಯಾ. ಹಲ್ಲೆಲೂಯಾ.
ಅದು ನಮಗ್ ಗೊತ್ತಿದ್ರ ಬಿ ನಾವು ಪ್ರಾರ್ಥನೆ ಮಾಡ್ಲಿಲ್ಲ ಅಂತಂದ್ರೆ ತಪ್ಪಾಗ್ತದ.
ಒಂಟಿ ಆಗಿದ್ದವರಿಗೆ ದೇವರು ಬಲ ಕೊಡ್ತಾನ, ಒಂಟಿ ಆದವರಿಗೆ ದೇವರಿಗೆ ಶಾಂತಿ ಸಮಾಧಾನ ಕೊಡ್ತಾನ. ನಮ್ಮ ಜೀವನದಾಗ ನಾವು ಯಾರಿಗೆ ಕಾಣ್ತೀವಿ, ನಮ್ಮ ಅಣ್ಣ ತಮ್ಮರು, ಬ್ರದರ್ ಸಿಸ್ಟರ್ ಯಾರು ಕಾಣ್ತಾರ ನಮ್ಮ ಕಣ್ಣಿಗೆ, ಅಯ್ಯೋ, ಸಮಾಧಾನ ಇಲ್ಲ, ಯಾಕೋ ಧೈರ್ಯ ಕಳ್ಕೊಂಡಾರ, ಯಾಕೋ ಬೇಜಾರಾಗ್ಯದ, ಅದು ನಮ್ಗೆ ಗೊತ್ತಾದ್ರೆ ನಾವು ಅವ್ರ ಸಲಗಾಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು. ಆಮೇನ್, ಹಾಲೆಲೂಯ.
ಆಮೆನ್. ಹಲ್ಲೆಲೂಯಾ.
ಪ್ರಾರ್ಥನೆ ಮಾಡಿ ಅವ್ರಿಗೆ ಹೋಗಿ ಹೇಳ್ಬೇಕು, ನಿಮ್ಮ ವಿಷಯಕ್ಕಾಗಿ ನಾನು ಪ್ರಾರ್ಥನೆ ಮಾಡೀನಿ, ದೇವ್ರ ಸಮಾಧಾನ ಕೊಡ್ತಾನ,
ದೇವರಿಗೆ ಸ್ತೋತ್ರ. ಆಮೆನ್. ಹಲ್ಲೆಲೂಯಾ.
ದೇವರು ಸಮಾಧಾನ ಕೊಡ್ತಾನ ಅಂತ ನೀವ್ ಹೇಳ್ಬೇಕು.
ದೇವರೇ.
ನಿನ್ನ ದೇವರು ನಿನಗೆ ಪ್ರಾರ್ಥನೆಗೆ ಸಮಾಧಾನ ಕೊಟ್ಟಾನ ಅಂದ್ರೆ ನೀ ಅವರಿಗೂ ಸಮಾಧಾನ ಹೇಳ್ಬೇಕು.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯ. ಯಾವ ವಿಷಯಕ್ಕಾಗಿ ಅವರು ಧೈರ್ಯ ಕಳ್ಕೊಂಡಾರ, ಯಾವ ವಿಷಯಕ್ಕಾಗಿ ಅವರು ಬೇಜಾರಾಗ್ಯಾರ, ಯಾವ ವಿಷಯಕ್ಕಾಗಿ ಅವ್ರು ಬಲ ಕಳ್ಕೊಂಡಾರ, ಸೋತಾರ, ನಿರಾಶೆ ಆಗ್ಯಾರ ಅಂತಂದ್ರೆ ಪ್ರಾರ್ಥನೆ ಮಾಡಬೇಕು.
ಹಲ್ಲೆಲೂಯಾ.
ಖಾಲಿ ನಮಗೆ ಸಮಾಧಾನ ಸಿಗೋದಲ್ಲ, ಎಲ್ಲರಿಗೂ ಸಮಾಧಾನ ಪಡಿಸ್ಬೇಕು.
ಆಮೆನ್.
ನಾವೆಲ್ಲರೂ ಸಂಘ ಇರ್ಬೇಕಂದ್ರೆ ಸಮಾಧಾನ ನಮ್ಮ ಜೀವನದ ದೇವರ ವರದಾನ ಕೊಡಬೇಕು.
ಆಮೆನ್.
ನಾವು ಸಮಾಧಾನ ಪಡಿಸೋರಾಗಬೇಕು.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯ. ನಾವು ಸಮಾಧಾನ ಪಡಿಸೋರಾದ್ರೆ ಧನ್ಯರು, ನಾವು ಧನ್ಯರಾಗ್ತೀವಿ.
ನಾವು ಧನ್ಯರು. ಆಮೆನ್.
ಹಾಲೆಲೂಯ. ನಾವು ದೇವರ ಮಕ್ಕಳು ಅನ್ಸ್ಕೊಂತೀವಿ.
ಆಮೆನ್.
ನಾವು ಸಮಾಧಾನ ಪಡಿಸ್ಕೋಬೇಕು, ಸಮಾಧಾನ ನಾವು ಹೊಂದ್ಕೋಬೇಕು, ಇನ್ನೊಬ್ರಿಗೆ ಸಮಾಧಾನ ಹೇಳ್ಬೇಕು.
ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ನಮ್ಗ ಆ ಗಿಫ್ಟ್ ಸಿಕ್ಕದ, ನಮ್ಗ ಆ ವರದಾನ ಸಿಕ್ಕದ, ನಮ್ಗ ಸಮಾಧಾನ ಪಡಿಸೋ ವರದಾನ ಆದ.
ಆಮೆನ್.
ನಾವ್ ಯಾಕೆ ಸಮಾಧಾನ ಹೇಳ್ತಾ ಇಲ್ಲ? ನಾವ್ ಯಾಕೆ ಸಮಾಧಾನ ಪಡಿಸ್ತಾ ಇಲ್ಲ? ನಾವು ಸಮಾಧಾನದ ಬಗ್ಗೆ ಅವ್ರಿಗೆ ಯಾಕೆ ತಿಳಿಸ್ತಾ ಇಲ್ಲ? ನಾವು ಅಲಕ್ಷ್ಯ ಮಾಡ್ತಾ ಇದ್ದೀವಿ. ನಾವು ಅಲಕ್ಷ್ಯ ಮಾಡಬಾರ್ದು.
ಹಲ್ಲೆಲೂಯಾ.
ಎಲ್ಲರ ಜೀವನದಾಗ ದೇವ್ರು ಬರತ್ತ ಕಷ್ಟನೇ ಆದ, ಪರಮಾತ್ಮ ಬರತ್ತ, ಯೇಸು ಬರತ್ತ ಕಷ್ಟನೇ ಆದ. ಹಲ್ಲೆಲೂಯ. ನಾವು ಯಾವಾಗ ಯಾವಾಗ ಪ್ರಾರ್ಥನೆ ಮಾಡ್ತೀವಿ ಅವಾಗ ಸಮಾಧಾನ ಸಿಗ್ತದ, ಅವಾಗ ಶಾಂತಿ ಸಿಗ್ತದ.
ಆಮೆನ್. ಹಲ್ಲೆಲೂಯಾ.
ದೇವರ ಮಕ್ಕಳು ಯಾರು ಸಮಾಧಾನ ಕಳ್ಕೊಂಡಾರ, ದೇವರ ಮಕ್ಕಳೇ ಹೋಗಿ ಸಮಾಧಾನ ಪಡಿಸ್ರಿ.
ಆಮೆನ್. ಹಲ್ಲೆಲೂಯಾ.
ಪರಿಶುದ್ಧಲಿಂತ ಅವರಿಗೆ ಧೈರ್ಯ, ನೀವು ಪರಿಶುದ್ಧ ಅಂದ್ಕೋರಿ, ದೇವರು ಪವಿತ್ರಾತ್ಮ ನಿಮಗೆ ಸಹಾಯ ಮಾಡ್ತಾನ, ಅವ್ರಿಗೆ ಪರಿಶುದ್ಧ ಆಗಿರು, ಸಮಾಧಾನ ದೇವರು ಕೊಡ್ತಾನಂತ ಹೇಳು.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯ. ಒಂದು ಪರಿಶುದ್ಧ ಆತ್ಮ ನಿಮಗೆ ಸಹಾಯ ಮಾಡ್ತಾನ, ಪವಿತ್ರ ಆತ್ಮ ನಿಮಗೆ ಸಹಾಯ ಮಾಡ್ತಾನ, ಸಮಾಧಾನ ಕೊಡ್ತಾನ.
ಹಲ್ಲೆಲೂಯಾ. ಆಮೆನ್.
ಎಲ್ಲಿ ಸಮಾಧಾನ ಕಳ್ಕೊಂಡ್ರಿ ನೀವು? ಯಾವ ವಿಷಯಕ್ಕಾಗಿ ಸಮಾಧಾನ ಕಳ್ಕೊಂಡ್ರಿ ನೀವು? ಯಾಕ ಬೇಜಾರಾಗಿ ಬಿಟ್ರಿ? ದೇವರು ನಿಮಗೆ ಬಲ ಕೊಡಕತ್ತಾನ ಈಗ. ದೇವರು ಇವತ್ತು ರಾತ್ರಿಗೆ ದಿನಕ್ಕೆ ಕನಸಿನಾಗ ಬಂದು ಮಾತಾಡ್ತಾನ, ಸಮಾಧಾನ ಕೊಡ್ತಾನ. ವಿಶ್ವಾಸ ಮಾಡು, ಆ ಸಮಾಧಾನ ನಿನ್ನ ಮೇಲೆ ಇಳಿಯಕತ್ತದಕ್ಕಾಗಿ ದೇವರಿಗೆ ಸ್ತೋತ್ರ. ಆ ಬೆಳಕು ಇಳಿಯಕತ್ತದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಆ ಸಮಾಧಾನ ದೇವರು ನಿನಗೆ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಸಮಾಧಾನ ಕಳ್ಕೊಂಡೆ, ಪರಮಾತ್ಮ ಸಮಾಧಾನ ಕೊಡ್ತಾನ. ಪ್ರಾರ್ಥನೆ ಮಾಡ್ರಿ.
ಹಲ್ಲೆಲೂಯಾ.
ನನ್ ಬಿಸ್ನೆಸ್ ಲಾಸ್ ಆಯ್ತಂತ ಮನಸ್ಸು ಬೇಜಾರಾಗ್ಯದ, ಯಾರನ್ನ ರೊಕ್ಕ ಕೊಡೋರ್ನ ರೊಕ್ಕ ಇಸ್ಕೊಂಡಾರ, ರೊಕ್ಕ ರಿಟರ್ನ್ ಕೊಡ್ತಾ ಇಲ್ಲ ಅಂತ ಬೇಜಾರಾಗ್ಯದ, ದೇವರು ಸಮಾಧಾನ ಕೊಡಕತ್ತಾನ. ನಿನ್ನ ಬಿಸ್ನೆಸ್ ಲಾಸ್ ಆಗ್ಯದಂತ ನೀನು ಇದ್ ಮಾಡ್ಕೊಂಡೆ, ದೇವರು ಸಮಾಧಾನ ಕೊಡ್ತಾನ.
ನಿನ್ನ ಗಾಡಿ ವಿಷಯಕ್ಕಾಗಿ ನೀನು ಬಲ ಕಳ್ಕೊಂಡಿದ್ಯಾ, ಧೈರ್ಯ ಕಳ್ಕೊಂಡಿದ್ಯಾ, ನಿಶಾ ಒಂಥರ ಆಗ್ಬಿಟ್ಟಿದ್ಯಾ, ದೇವರು ಸಮಾಧಾನ ಕೊಡ್ತಾನ. ದೇವರ ಮಕ್ಕಳಿಗೆ ದೇವರೇ ಸಮಾಧಾನ ಕೊಡ್ತಾನ. ನಾವು ಪ್ರಾರ್ಥನೆ ಮಾಡೋರಾಗ್ಬೇಕು. ನಮಗೆ ಯಾವಾಗ ಮನಸ್ಸು ಬೇಜಾರಾಗ್ತದ, ನಮ್ಮ ಮನೆಗೆ ಹೋಗಿ ಕೆಸಿ ಮೊಳಕಾಲು ಊರಿ ಪ್ರಾರ್ಥನೆ ಮಾಡಬೇಕು. ಯಾರು ನೀವು ಪ್ರಾರ್ಥನೆ ಮಾಡ್ತಾರೋ, ಯಾರೇ ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ದೇವರು ಸಮಾಧಾನ ಕೊಡ್ತಾನ.
ಆಮೇನ್. ಆಮೇನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಪರಮಾತ್ಮ ಸಮಾಧಾನ ಕೊಡ್ತಾನ, ಕರ್ತನು ಸಮಾಧಾನ ಕೊಡ್ತಾನ, ದೇವರು ಜಯ ಕೊಡ್ತಾನ. ನೀವು ಪರಿಶುದ್ಧಾತ್ಮ ಬಲ ಹೊಂದ್ಕೋಬೇಕು.
ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ಅಲ್ಲೆಲೂಯಾ. ಯಾವಾಗ ನಮ್ಗ ಬೇಜಾರಾಗಕತ್ತದ, ಯಾವಾಗ ನಮ್ಗೆ ಬೇಜಾರಾಗಿವಿ, ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ಏಕಾಂತ ನಿಮ್ಮ ರೂಮ್ನ್ಯಾಗ ಹೋಗ್ಬೇಕು, ಏಕಾಂತ ಪ್ರಾರ್ಥನೆ ಮಾಡ್ಬೇಕು. ದೇವರು ಸಮಾಧಾನ ಕೊಡ್ತಾನ, ದೇವರು ಧೈರ್ಯ ಕೊಡ್ತಾನ, ದೇವರು ಶಕ್ತಿ ಕೊಡ್ತಾನ, ದೇವರು ಶಾಂತಿ ಸಮಾಧಾನ ಕೊಟ್ಟು ದೇವರು ನಿನಗೆ ಪರಿಶುದ್ಧ ಮಾಡಿಬಿಡ್ತಾನ.
ಆಮೇನ್. ಹಲ್ಲೆಲೂಯಾ. ಶಾಂತಿ ಕೊಡ್ತಾನೆ. ಆಮೇನ್. ಹಲ್ಲೆಲೂಯಾ.
ಆಮೇನ್. ಹಲ್ಲೆಲೂಯಾ. ಇವತ್ತಲಿಂತ ನೀವು ಪರಿಶುದ್ಧಾಗಿ ಸಮಾಧಾನ ಹೊಂದ್ಕೋಬೇಕು.
ಆಮೇನ್.
ನಿನಗೆ ಯಾರು ನಿನ್ನ ದೇವರ ಮಕ್ಕಳು, ಪರಮಾತ್ಮನ ಮಕ್ಕಳು ಯಾರು ಧೈರ್ಯ ಕಳ್ಕೊಂಡವ್ರು, ಯಾರು ಬಲ ಕಳ್ಕೊಂಡವರು ನಿಮಗೆ ಗೊತ್ತಾಗ್ಯದ, ನೀವು ಅವ್ರಿಗೆ ಸಮಾಧಾನ ಪಡಿಸ್ಬೇಕು. ಆ ವಿಷಯಕ್ಕಾಗಿ ನೀವು ಪ್ರಾರ್ಥನೆ ಮಾಡ್ಬೇಕು. ಆ ಮಗಳಿಗೆ ದೇವರೇ ಸಮಾಧಾನ ಕೊಡು, ಆ ಮಗನಿಗೆ ದೇವರೇ ಸಮಾಧಾನ ಕೊಡು ಅಂತ ನೀವು ಪ್ರಾರ್ಥನೆ ಮಾಡೋ ಮಕ್ಕಳಾಗಬೇಕು.
ಆಮೇನ್.
ಹಲ್ಲೆಲೂಯಾ. ಒಬ್ರಿಗೊಬ್ರು ಸಮಾಧಾನ ಪಡಿಸ್ಬೇಕು, ಒಬ್ರಿಗೊಬ್ರು ದೇವರ ಬಗ್ಗೆ ಮಾತಾಡ್ಕೊಂಡು, ಒಬ್ರಿಗೊಬ್ರು ದೇವರ ವಾಕ್ಯ ಹಂಚ್ಕೊಂಡು ಧೈರ್ಯದಿಂದ ಇರಬೇಕು.
ಆಮೇನ್. ಆಮೇನ್.
ಹಲ್ಲೆಲೂಯಾ. ಇವತ್ತಲಿಂದ ನೀ ಸಮಾಧಾನ, ಈ ವಾಕ್ಯ ಕೇಳಿದ ತಕ್ಷಣ ಸಮಾಧಾನ ಆಗ್ತಾ ಇದ್ದಕ್ಕಾಗಿ ಆ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ತಂದೆಯಾದ ದೇವ ಇಬ್ರಿಯರಿಗೆ ಸ್ವಾಮಿ 12ನೇ ಅಧ್ಯಾಯ 14ನೇ ವಚನ ಕರ್ತನೆ, ಎಲ್ಲಾರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿ ಎಂಬುದಾಗಿ ಹೇಳಿದೆ ರಾಜ್ಯ.
ಯೇಸು ಮಸೀಹ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ,
ಈ ವಾಕ್ಯದ ಮುಖಾಂತರ ಸಮಾಧಾನ ದೇವರಿಳಿದು ಬಂದಿದ್ದಕ್ಕಾಗಿ ಸ್ತೋತ್ರ, ಪರಿಶುದ್ಧ ದೇವರಿಳಿದು ಬಂದಿದ್ದಕ್ಕಾಗಿ ಸ್ತೋತ್ರ, ಪರಿಶುದ್ಧ ಕೊಟ್ಟು ಸಮಾಧಾನ ಕೊಟ್ಟು ದೇವರು ನಡೆಸೋದಕ್ಕಾಗಿ ಸ್ತೋತ್ರ.
ಯೇಸುವೇ ಸ್ತೋತ್ರ, ಸ್ತೋತ್ರ, ಸ್ತೋತ್ರ,
ನಿನ್ನ ಮಗನು ನಿನ್ನ ಮಗಳ ಮುಖಾಂತರ ನಿನ್ನ ಮಾತಾಡಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ,
ಈ ವಾಕ್ಯದ ಮುಖಾಂತರ ನಮ್ಮನ್ನು ಬಲಪಡಿಸಿ ಆಶೀರ್ವದಿಸಿದಕ್ಕಾಗಿ ಆ ದೇವರಿಗೆ ಸ್ತೋತ್ರವಾಗಲಿ.
ಸ್ತೋತ್ರ.
ಯೇಸುವಿನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕ ತಂದೆ, ಆಮೇನ್.
ಆಮೇನ್, ಆಮೇನ್. Praise the Lord, praise the Lord.